ಅಲ್ಲ, ಈ ಈ ಜನರೇಷನ್ ಅಂದ್ರೆ ತೊಂಬರಿ ಪೊಲಿಟಿಕಲ್ಗೆ.
ಬಾ.
ಸಿದ್ಧಾರ್ಥ ಹೆಸರು ಹುಡುಗಿದೇನು?
ಏ ಒಬ್ಬದಾನ ಹೇಳ, ಹೆಸರು ಹೇಳತ್ತಿ.
ಸಮೃದ್ಧಿ ಅಂತ.
ಸಮೃದ್ಧಿ. ಇವನು ಸಿದ್ಧಾರ್ಥ, ಬಾಳಿ ಬೆರಿಕದನ್ರಿ ಇವ. ಇವ ಆನಂದನ ಮಗಳು, ಇವ ವಿನೋದನ ಮಗ ರೀ.
ನಾ ಕುಡಿಯಂಗಿಲ್ಲ.
ಏ ತಗೋಪ್ಪ, ಹಾಲು ಹಾಲು ತೊಗೊಂಬಂದು ತಗೋಪ್ಪ.
ಇಲ್ಲಿ ಕುಡಿಯಂಗಿಲ್ಲ ಸರ್, ಒಟ್ಟು ಸಾಕು. ಏ ಬೇಡ ಬೇಡ್ರಿ, ಬೇಡ ಬೇಡ, ನೀರು ಕೊಟ್ರ.
ಹಂಗ ಯಾಕ ನೀ ಬಾಳೆಹಣ್ಣದ ಕಡೆ ಬಾಳೆಹಣ್ಣು ಕೊಡು ಒಂದು. ಏ ಕೇಲಲ್ಲ ಹಾಕಿದ್ದೀರಿ ಜಾವ್.
केला उधर है देखो बाप.
ಹಾಂ,
ಹೌದು ಸರ್, ವಿನೋದ್ ಸರ್.
ಏ ಅವ ಎಲ್ಲೇನೋ ಸಮು ಅವ ಒಬ್ಬದಾನ ನಮ್ಮ ಮನ್ಯಾಗ ರಾಜಕಾರಣ ಮಾಡವ.
ಸುಮ್ಮ ಅಲ್ಲಿ ಮನ್ಯಾಗ.
ಅವ ಕ್ರಿಕೆಟ್ ಪ್ಲೇಯರ್ ಅವ.
ಓ
ಹಾಂ, ಅವ ಒಬ್ಬ ನನ್ನ ಜರ ಇಂಟ್ರೆಸ್ಟ್ ಅದ ನೋಡ್ರಿ. ಅದು ಏನು ಇನ್ನೂ ಪೂರ್ತಿ ಇಲ್ಲ.
ಹ್ಞೂ
ಅವ್ರ ಅಪ್ಪ ಏನು ಮಾಡ್ತಾನೋ ನೋಡ್ಬೇಕಪ್ಪ.
ನಿಮ್ಮ ಕೈಯಾಗ ಪಳಗಿದ್ರೆ ಇದಾಗ್ತದೆ.
ಹ್ಞೂ ಹೋರಿ, ಬಿಡ್ರಿ ಬಿಡ ಬಿಡ್ರಿ ಗಾಡಿಯನ್ನು ಬಿಡ್ರಿ.
ಹೋಲೆ ಮುಗಿತಿಲ್ಲ.
ಮಾಡ್ಯಾನ ಎಷ್ಟಲ್ಲೇ ಸೆವೆಂಟಿ ಸಿಕ್ಸಾ? ಜರ ಅವನ ಇಂಟ್ರೆಸ್ಟ್ ಜಾಸ್ತಿ ಸ್ಪೋರ್ಟ್ಸ್ನಾಗ.
ಬರ್ರಿ ಮೊಮ್ಮಕ್ಕಳನ್ನ ಕರ್ಕೊಂಡ್ ಬರ್ರಿ.
ಹಾಂ ರೀ,
ಮಕ್ಕಳಂತೂ ಬೇಡ. ಥರ್ಡ್ ಜನರೇಷನ್ ಆಲೆ ಒಬ್ರು ಒಬ್ರ ಬೇಕ್ರಿ ಕಡೆ.
ಅದೆಲ್ಲ ದೇವ್ರ ಇಚ್ಛೆ ಮಾರಾಯ. ನಮ್ಮ ನಾ ಮೂರಂತೂ ಫಿಕ್ಸ್ ಅದು. ಅಟ್ರೊಳಗೆ ನಾ ಎಲ್ಲರಿಗೂ ಹೇಳಿರಿ ಗೊತ್ತದಿಲ್ಲ ಪಾಪ.
ಹೇಳ್ರಿ ಭಾಷಣದಾಗ.
ಅಳ್ತಿದ್ದು ರೀ ಪಾಪ.
ಇಲ್ಲ.
ಓಡ ಓಡ ಓಡ, ಏ ಓಡಲೇ.
ಏ ಬಾಲೆ ಓಡ.
ಇವ್ ತಂಗಿ ಒಬ್ಬಾಕಿ ಅದಾಳ.
ಬಾ ಬಾ. ಓಡ ಓಡ. ಏಯ್ ಬಾರೋ.
ಇಲ್ಲಿ ಇಲ್ಲಿ ಬರ್ರಿ ಬರ್ರಿ
ಇವ ದರ್ಶನ್ ಕುಮಾರ ಅಂತ ಹೇಳಿ ಶಾರದಾ ಸ್ಕೂಲಿಗೆ ಅಡ್ಮಿಷನ್ ಮಾಡ್ಕೊಂಡ್ರು
ಹ್ಯಾಂಗ ಬಾರ.
ಯಾರ್ದ್ರಿ?
ಉಡುಪಿ.
ಉಡುಪಿ.
ಆನಂದ ಎರಡನೇದವನ ಮಗಳು ಮಗ
ಹಾಂ ಹಾಂ.
ಹೋಗ್ ಹೋಗ ಅಲ್ಲಿ ಅಜ್ಜಾರ ಬಲ್ಲಿ ಹೋಗ್.
ಶಾರದಾ ಸ್ಕೂಲ್. ಹ್ಞೂ ಬಾ ಓಡ, ಇಲ್ಲಿ ಬಾ, ಇಲ್ಲಿ ಬಾ.
ಆಚೆ ಕಡೆ. ಹಾ, ಇಲ್ಲಿ ಇಲ್ಲಿ ಬಾ ಈಚೆ ಕಡೆ.
ಹ್ಞೂ ಇಲ್ಲಿ ಬಾ, ನಿಮ್ಮ ಅಣ್ಣನ ಹತ್ರಕ್ಕೆ ಬಾ.
ಹ್ಮ್ ಹ್ಮ್.
ಹಾಂ, ಭಾರಿ ಹುರುಪದರು ಅಶೋಕಣ. ಶನಿವಾರ ದಿನ ನಮಗೆ ಏನರ ತರಿಸ್ಕೊಡು, ಇಲ್ಲ ಅಂದ್ರೆ ಬಿಡೋದಿಲ್ಲ ನನಗೆ ಆ ಥರ. ಶನಿವಾರ ಒಂದೇ ದಿವಸ, ಉಳ್ಕಿ ಟೈಮ್ ಯಾವ ದಿನ.
ಫಿಕ್ಸ್.
ಅಮ್ಮು ಸ್ಮೈಲ್ ಸ್ಮೈಲ್.
ಆಮೇಲೆ ನಿಮ್ಗೆ ಏನ್ರ ಬೇಕು ಅಂದ್ರೆ ಅಂದ್ರೆ ಎಲ್ಲರೂ ಹೇಳ್ತಾರೆ, ಇವೊಂದು ಹೇಳ್ತಾನೆ ಅವೊಂದು ಹೇಳ್ತಾನೆ, ಎಲ್ಲರದು ನಾ ಅವು ಒಟ್ಟು ತೊಗೊಂಬರ್ಬೇಕು ನಾವು.
ಅಂದ್ರೆ ನಾಲ್ಕು ಮಂದಿ ನಾಯಿ ಕರ್ಕೊಂಬಂದು ಕಷ್ಟ ಕೋರೋರಿ ಹಿಂಗೆ ಪ್ಲಾನ್ ಅದ.
ಹಾಂ, ಒಬ್ಬ ಚಾಕ್ಲೇಟ್ ಐಸ್ ಕ್ರೀಮ್ ಹೇಳ್ತಾರ, ಒಬ್ಬ ಅವು ಕುಡಿಲಕ್ಕ ಅವು ಇವು ಏನು ಮ್ಯಾಂಗೋ ಮ್ಯಾಂಗೋ ಫ್ರೂಟಿ ಬೇಕತ್ತಾರ.
ಆಚೆ ಕಡೆ ಒಯ್ಯದು.
ಏನಪ್ಪ ಹಂಗೆ ನಡೀದೆ. ನಾನು ಎಲ್ಲನೂ ಕಷ್ಟ ಬ್ಯಾ ಕಂಪೌಂಡ್ ಆಚೆ ಕಡೆ ಬಿಟ್ಟು ಒಳಗೆ ಬಂದಲ್ಲ ಮರ್ತು ಬಿಡ್ತೀನಿ.
ಬೆಸ್ಟ್ ಅದು.
ಹ್ಞೂ, ಅತ್ತೆ ತಲೆಗೆ ಹಚ್ಚೋದಿಲ್ಲ. ಆರು ಸಾವಿರ ರೂಪಾಯಿ ಬರೀ ಇಪ್ಪತ್ತಾರು ರೀ. ಯಾರೂ ನಂಬುದಿಲ್ಲ ಅದನ್ನು. ಬರೀ ಒಂದು ಜೀಪ, ಅದು ಒತ್ತದ ಹಳಿ ಜೀಪ. ಎಪ್ಪತ್ತೇಳು ಎಪ್ಪತ್ತೇಳು ಎಪ್ಪತ್ತೆಂಟು.
ಹಾಂ, ಅದೊಂದು ಇವು ಹೂವಿನ ಪರಿಗೆ ಒಂದು ಅವ ಎರಡು.
ಏ ಹೇಳ್ದಿಲ್ಲಪ್ಪ, ತಂದ್ಕೊಡು ಜಲ್ದಿ ಜಲ್ದಿ.
ಇಲ್ಲೇ ಮುತ್ತ ಕಡೆ ಕಟ್ಟಿ ಬಿಡ್ತಾನ.
ನೀವು ಶುರು ಮಾಡೋಣಪ್ಪ ಅಶೋಕಣ.
ಗೌರ್ಮೆಂಟ್ ಡ್ಯೂಟಿ ಆಗುತ್ತೆ.
ಬಂದಿರ್ತಂತ ಒನ್ನೂಟಿ ಗೌಡ್ರ ಇಪ್ಪತ್ತು ಸಾವಿರದ ಎಲೆಕ್ಷನ್ ಆಗಿ ಇಪ್ಪತ್ತು ಸಾವಿರ ಉಳ್ದು ಅಂತ.
ಹೌದು, ಹಂಗೆ ಇತ್ತಪ್ಪ. ನೋಡು, ಯಾರೂ ರೊಕ್ಕ ತಗೋತಿದ್ದಿಲ್ಲ. ನಾ ಎರಡೆರಡು ಅವಾಗ ಎಷ್ಟು ಒಂದು ಭೂತ್ ಭಾಳಾಗ್ಯಾವನೋ ನಾವೆಲ್ಲ ಗೌಡ್ರು ಹಾಕೋ ಅಂತ ಹೋಗ ಕಡೆ ಬೆದರಿಸಿ ಕಳಿಸು. ಎಂಬತ್ತು ಹಳ್ಳ್ಯಾಗ ಒಂದು ರೂಪಾಯಿ ತೊಗೊಳ್ಳಿಲ್ಲ ನೋಡು. ಇದು ಸುಮ್ಮನೆ ಇದು ಮ್ಯಾಲೆ ಅದಕ್ಕದು ಖರ್ಚು ಮಾಡಿ ಖರ್ಚು ಸತ್ಯವಾಗಿ ಹೇಳ್ತೀನಿ, ಒಂದು ರೂಪಾಯಿ ಖರ್ಚು ಮಾಡಿಲ್ಲ. ನೀವು ನಾ ನೀವು ಏನು ಕೊಡ್ತೀರಿ ಅಲ್ಲೇ ಪಾರ್ಟಿಯವ್ರಿಗೆ, ಆ ಕಡೆ ನನ್ನ ಸನ್ನೆ ಬರಬೇಡ್ರಿ. ನಾ ಅವ್ರಿಗೆ ಕೇಳಕ್ಕೆ ಹೋಗಿಲ್ಲ. ನೀವು ಏನು ನಾಲ್ಕಾರು ರೂಪಾಯಿ ಬಡವರು ಕೊಟ್ಟು ಕಳ್ಸು.
ಹೆಂಗದ್ರಿ ಟ್ರೆಂಡ್ ಮತ್ತೆ?
ಆತಲ್ಲ.
ಹ್ಞೂ.
ಒಂದು ಸೈಡ್ ಅಪ್ಪರ್ ಕಾಸ್ಟ್ ಮಾತ್ರ ಒಂದು ಹುಟ್ಟು ಮೊದಲ ಎಲ್ಲ ಜಗಾಡ್ತಿದ್ವು ಕುಡಾಕಲಿಗರು, ಅಲ್ಲಿ ಕುರುಬರು ಜನ ಇವರೇ ಒಂದು ಸ್ವಲ್ಪ ಕಚ್ಪಿಚ್ಚಿ ಮಾಡ್ಯಾವ. ಆಮೇಲೆ ಲಂಬಾಣಿ ಉಳ್ಕಿದವು ಯಾವ ತೊಂದರೆ ಮಾಡಿಲ್ಲ. ಭಾಳ ಚಲೋ ಆಗ್ಯಾವ.
ಹ್ಞೂ ನಿಮ್ಮದು ಎನರ್ಜಿ ಮೆಚ್ಚಬೇಕು ಈ ಸಲ.
ಇಲ್ಲ ಅಲ್ಲಪ್ಪ, ನನಗೆ ಗುಡ್ ಇದು will power ಭಾಳ ಜೋರು. ನಾ ಏನಾದರೂ ಅಂಜುದಿಲ್ಲ ಅದಕ್ಕೂ. S S L C pass ಆಗ್ಯದ ಈಗ.
ಈ ಸರಿ.